Edens ನ್ಯೂಸ್ನಲ್ಲಿ ಇದೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ತುಮಕೂರಿನಲ್ಲಿ ಅನ್ನಭಾಗ್ಯದ ಅಕ್ಕಿ ದಂಧೆ ನಡೀತಾ ಇದೆ. ತುಮಕೂರಿನಲ್ಲಿ ಅನ್ನಭಾಗ್ಯ ಅಕ್ಕಿ ದಂಧೆ ಸತ್ಯ ಹೊರಬರುತ್ತಾ? ಬಡವರ ಅನ್ನ ಕಸಿಯುತ್ತಿರುವ ಭ್ರಷ್ಟಾಚಾರದ ಗೋಲ್ಮಾಲ್. ಆಹಾರ ಇಲಾಖೆಯ ಮೌನ ಯಾರಿಗೆ ಲಾಭ? ರೈಸ್ ಮಿಲ್ನಲ್ಲಿ ಅಕ್ಕಿ ಕಳ್ಳರ ಆಟ, ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಉಪನಿರ್ದೇಶಕಿ ಬೇಜವಾಬ್ದಾರಿ ಉತ್ತರ, ಏನಿದು ರಹಸ್ಯ? ತುಮಕೂರಿನಲ್ಲಿ ಅನ್ನಭಾಗ್ಯ ಅಕ್ಕಿ ದಂಧೆ, ಕಡಿವಾಣ ಹಾಕಲು ವಿಫಲವಾದ ಆರೋಗ್ಯ ಇಲಾಖೆ. ತುಮಕೂರು ಜಿಲ್ಲೆಯಲ್ಲಿ ಅನ್ನಭಾಗ್ಯ ಯೋಜನೆಯಡಿ ವಿತರಿಸಲಾಗುವ ಅಕ್ಕಿಯನ್ನ ಅಕ್ರಮವಾಗಿ ಸಂಗ್ರಹಿಸಿ ಮಾರಾಟ ಮಾಡ್ತಾ ಇದೆ. ಮಾರಾಟ ಮಾಡುವ ದಂಧೆ ರಾಜಾರೋಷವಾಗಿ ನಡೆಯುತ್ತಿದ್ದರೂ ಜಿಲ್ಲಾಧಿಕಾರಿ, ಜಿಲ್ಲಾ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮಾತ್ರ ಮೌನ ವಹಿಸಿದೆ. ಆಹಾರ ಇಲಾಖೆ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮಾತ್ರ ಮೌನ ವಹಿಸಿದೆ ಎಂಬ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಬಡವರಿಗೆ ವಿತರಿಸಬೇಕಾದ ಅಕ್ಕಿಯನ್ನ ಕೆಲವರು ಕದ್ದು ಮಾರಾಟ ಮಾಡ್ತಿದ್ದರು, ಅದನ್ನು ತಡೆಯುವಲ್ಲಿ ಇಲಾಖೆ ಸಂಪೂರ್ಣ ವಿಫಲವಾಗಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಟೀಕೆ ವ್ಯಕ್ತವಾಗ್ತಾ ಇದೆ. ಇತ್ತೀಚೆಗೆ ಆಹಾರ ಇಲಾಖೆ ಅಧಿಕಾರಿಗಳು ಚನ್ನಬಸವೇಶ್ವರ ರೈಸ್ ಮಿಲ್ನಲ್ಲಿ ಅನ್ನಭಾಗ್ಯ ಅಕ್ಕಿ ಕಳ್ಳತನದ ಬಗ್ಗೆ ತನಿಖೆ ನಡೆಸಿದ್ದರು. ಆದರೆ ಸ್ಯಾಂಪಲ್ ಅಕ್ಕಿ ಪಡೆದು ತನಿಖೆ ಪೂರ್ಣಗೊಳಿಸಿದ ನಂತರವೂ ಯಾವುದೇ ಕ್ರಮ ಕೈಗೊಳ್ಳದೆ ಇಲಾಖೆ ಕೈ ಚೆಲ್ಲಿದೆ ಎಂದು ತಿಳಿದು ಬರ್ತಾ ಇದೆ. ಈ ಮಿಲ್ನಲ್ಲಿ ಅಕ್ರಮವಾಗಿ ಅಕ್ಕಿ ಸಂಗ್ರಹಿಸಿ ಮಾರಾಟ ಮಾಡ್ತಾ ಇದ್ದಾರೆ. ಮಾರಾಟ ಆಗ್ತಾ ಇದೆ ಎಂಬುದು ಖಚಿತವಾಗಿದ್ದರೂ ಇಲಾಖೆ ನಿರ್ಲಕ್ಷ್ಯ ವಹಿಸಿರುವುದು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಅಕ್ರಮ ದಂಧೆಗೆ ಕಡಿವಾಣ ಹಾಕುವಂತೆ ಕೇಳಿದಾಗ ತುಮಕೂರು ಆಹಾರ ಇಲಾಖೆಯ ಉಪನಿರ್ದೇಶಕಿ ಸೌಮ್ಯ ಅವರು ಬೇಜವಾಬ್ದಾರಿಯುತ ಉತ್ತರ ನೀಡ್ತಾ ಇದ್ದಾರೆ.
ನಲ್ಲಿ ಇದೆಂತಹ ಅಕ್ರಮ, ಇತ್ತ ಗಮನಿಸಿ ಸ್ವಲ್ಪ ಆಹಾರ ಸಚಿವರೇ.
ತಾಜ್ ಮಹಲ್ ಏನು ರೇಟ್ ಅಣ್ಣ?
ಯಾರು ಇವರು ಅಕ್ಕಿ ತಂದಿದ್ದು? ತಾಜ್ ಮಹಲ್ ಸರ್, 700 ರೂಪಾಯಿ.
700 ರೂಪಾಯಿ.
ಎಷ್ಟು ಬೇಕಾಯ್ತು?
ನನಗೊಂದು ಎರಡು ಪ್ಯಾಕೆಟ್ ಬೇಕಿತ್ತು ಅಕ್ಕಿ ಅಕ್ಕಿ. ಆಮೇಲೆ ಅದು ಸೊಸೈಟಿ ಅಕ್ಕಿ ತೊಗೊತೀರಾ?
ಯಾವುದು?
ಅದು ಸೊಸೈಟಿ ಅಕ್ಕಿ ನಮ್ದಾಗೊಂದು 80 ಕೆಜಿ ಅಷ್ಟು ಐತೆ. ಹಾಂ ಅಣ್ಣ, ಹಾಂ, ಇವತ್ತು ಬೇಡವಾ? ಯಾಕಣ್ಣ?
ತುಮಕೂರು ಜಿಲ್ಲೆಯಲ್ಲಿ ಅನ್ನಭಾಗ್ಯ ಯೋಜನೆಯಡಿ ವಿತರಿಸಲಾಗುವ ಅಕ್ಕಿಯನ್ನು ಅಕ್ರಮವಾಗಿ ಸಂಗ್ರಹಿಸಿ ಮಾರಾಟ ಮಾಡುವ ದಂಧೆ ರಾಜಾರೋಷವಾಗಿ ನಡೆಯುತ್ತಿದ್ರೂ ಜಿಲ್ಲಾ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮಾತ್ರ ಮೌನ ವಹಿಸಿದೆ ಅಂತ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಬಡವರಿಗೆ ವಿತರಿಸಬೇಕಾದ ಅಕ್ಕಿಯನ್ನ ಕೆಲವರು ಕದ್ದು ಮಾರಾಟ ಮಾಡ್ತಾ ಇದ್ರು. ಅದನ್ನು ತಡೆಯುವಲ್ಲಿ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಟೀಕೆ ವ್ಯಕ್ತವಾಗ್ತಾ ಇದೆ. ಇತ್ತೀಚೆಗೆ ಆಹಾರ ಇಲಾಖೆ ಅಧಿಕಾರಿಗಳು ಚನ್ನಬಸವೇಶ್ವರ ರೈಸ್ ಮಿಲ್ನಲ್ಲಿ ಅನ್ನಭಾಗ್ಯ ಅಕ್ಕಿ ಕಳ್ಳತನದ ಬಗ್ಗೆ ತನಿಖೆ ನಡೆಸಿದ್ರು. ಆದ್ರೆ ಸ್ಯಾಂಪಲ್ ಅಕ್ಕಿ ಪಡೆದು ತನಿಖೆ ಪೂರ್ಣಗೊಳಿಸಿದ ನಂತರವೂ ಯಾವುದೇ ಕ್ರಮ ಕೈಗೊಳ್ಳದೆ ಇಲಾಖೆ ಕೈ ಚೆಲ್ಲಿದೆ ಎಂದು ತಿಳಿದು ಬರ್ತಾ ಇದೆ. ಈ ಮಿಲ್ನಲ್ಲಿ ಅಕ್ರಮವಾಗಿ ಅಕ್ಕಿ ಸಂಗ್ರಹಿಸಿ ಮಾರಾಟ ಮಾಡಲಾಗ್ತಿದೆ. ಈ ತರ ಮಾರಾಟ ಮಾಡ್ತಾ ಇದ್ದಾರೆ ಎಂಬುದು ಖಚಿತವಾಗಿದ್ರೂ ಇಲಾಖೆ ನಿರ್ಲಕ್ಷ್ಯ ವಹಿಸಿರುವುದು ಅನೇಕ ಅನುಮಾನಗಳಿಗೆ ಎಡೆಮಾಡ್ಕೊಡ್ತಾ ಇದೆ. ಅಕ್ರಮ ದಂಧೆಗೆ ಕಡಿವಾಣ ಹಾಕುವಂತೆ ಕೇಳಿದಾಗ ತುಮಕೂರು ಆಹಾರ ಇಲಾಖೆ ಉಪನಿರ್ದೇಶಕಿ ಸೌಮ್ಯ ಅವರು ಬೇಜವಾಬ್ದಾರಿಯುತ ಉತ್ತರವನ್ನ ನೀಡ್ತಾ ಇದ್ದಾರಂತೆ. ಆ ತರ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳ ಈ ಧೋರಣೆ ಬಡವರ ಅನ್ನ ಕಸಿಯುತ್ತಿರುವವರ ಬೆಂಬಲಕ್ಕೆ ನಿಂತಿದೆ. ಎಸ್ ವೀಕ್ಷಕರೇ, ತುಮಕೂರಿನ ಚನ್ನಬಸವೇಶ್ವರ ರೈಸ್ ಮಿಲ್ನಲ್ಲಿ ದಂಧೆ ನಡೀತಾ ಇದೆ, ಅಕ್ಕಿ ದಂಧೆ ನಡೀತಾ ಇದೆ. ಆಹಾರ ಇಲಾಖೆ ಅಧಿಕಾರಿಗಳು ಚನ್ನಬಸವೇಶ್ವರ ರೈಸ್ ಮಿಲ್ನಲ್ಲಿ ಅನ್ನಭಾಗ್ಯ ಅಕ್ಕಿ ಕಳ್ಳತನದ ಬಗ್ಗೆ ತನಿಖೆ ನಡೆಸಿದ್ರು. ಆದ್ರೆ ಸ್ಯಾಂಪಲ್ ಅಕ್ಕಿ ಪಡೆದು ತನಿಖೆ ಪೂರ್ಣಗೊಳಿಸಿದ ನಂತರವೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಲಾಖೆ ಕೈ ಚೆಲ್ಲಿದೆ ಎಂದು ಜನ ಆರೋಪಿಸ್ತಾ ಇದ್ದಾರೆ. ಈ ಮಿಲ್ನಲ್ಲಿ ಅಕ್ರಮವಾಗಿ ಅಕ್ಕಿ ಸಂಗ್ರಹಿಸಿ ಮಾರಾಟ ಮಾಡಲಾಗ್ತಾ ಇದೆ ಎಂಬುದು ಖಚಿತವಾಗಿದ್ರೂ ಇಲಾಖೆಯು ನಿರ್ಲಕ್ಷ್ಯ ವಹಿಸಿರುವುದು ಅನೇಕ ಅನುಮಾನಗಳಿಗೆ ಆಸ್ಪದ ಕೊಡ್ತಾ ಇದೆ. ಅಕ್ರಮ ದಂಧೆಗೆ ಕಡಿವಾಣ ಹಾಕುವಂತೆ ಕೇಳಿದಾಗ ತುಮಕೂರು ಆಹಾರ ಇಲಾಖೆಯ ಉಪನಿರ್ದೇಶಕಿ ಸೌಮ್ಯ ಅವರು ಬೇಜವಾಬ್ದಾರಿಯುತ ಉತ್ತರ ನೀಡ್ತಾ ಇದ್ದಾರೆ. ಅಧಿಕಾರಿಗಳ ಈ ಧೋರಣೆ ಬಡವರ ಅನ್ನ ಕಸಿಯುತ್ತಿರುವವರ ಬೆಂಬಲಕ್ಕೆ ನಿಂತಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದೆ ಅನ್ನಭಾಗ್ಯ ಅಕ್ಕಿ ದಂಧೆ.
ತಾಜ್ ಮಹಲ್ ಏನು ರೇಟ್ ಅಣ್ಣ?
ಯಾರು ಇವರು ಅಕ್ಕಿ ತಂದಿದ್ದು? ತಾಜ್ ಮಹಲ ಸರ್, 700 ರೂಪಾಯಿ.
ಹಾಂ, 700 ರೂಪಾಯಿ.
ಎಷ್ಟು ಬೇಕಾಗಿತ್ತು?
ನನಗೊಂದು 2 ಪ್ಯಾಕೆಟ್ ಬೇಕಿತ್ತು ಅದಕ್ಕೆ ಕೇಳಿದೆ. ಆಮೇಲೆ ಅದು ಸೊಸೈಟಿ ಅಕ್ಕಿ ತೊಗೊತೀರಾ?
ಯಾವುದು?
ಅದು ಸೊಸೈಟಿ ಅಕ್ಕಿ ನಮ್ದಾಗೊಂದು 80 kg ಅಷ್ಟು ಐತೆ. ಹಾಂ ಅಣ್ಣ, ಹಾಂ ಇವತ್ತು ಬೇಡವಾ?
ತರಬೇಡ್ರಿ ಇವತ್ತು, ಇವತ್ತು ತರಬೇಡಿ.
ಯಾಕಣ್ಣ? ತಾಜ್ ಮಹಲ್ ಏನು ರೇಟ್ ಅಣ್ಣ?
ಯಾರು ಇವರು ಅಕ್ಕಿ ತಂದಿದ್ದು? ತಾಜ್ ಮಹಲ ಸರ್, 700 ರೂಪಾಯಿ.
ಹಾಂ, 700 ರೂಪಾಯಿ.
ಎಷ್ಟು ಬೇಕಾಗಿತ್ತು?
ನನಗೊಂದು 2 ಪ್ಯಾಕೆಟ್ ಬೇಕಿತ್ತು.
ಎಸ್ ವೀಕ್ಷಕರೇ, ಈ ದಂಧೆ ಕುರಿತಾಗಿ ಈಗ ನಮ್ಮ ದೂರವಾಣಿ ಸಂಪರ್ಕದಲ್ಲಿ ವರದಿಗಾರ ಕುಮಾರ್ ಅವರಿದ್ದಾರೆ. ಕುಮಾರ್, ಏನಾಗ್ತಿದೆ ಅಲ್ಲಿ ತುಮಕೂರಿನಲ್ಲಿ? ಯಾವ ರೀತಿಯಾದ ಅಕ್ಕಿ ದಂಧೆ ನಡೀತಾ ಇದೆ ಅಲ್ಲಿ?
ಎಸ್ ಮಾನಸ ಅವರಿಗೆ, ಏನಂದ್ರೆ ಇಲ್ಲಿ ಅಕ್ಕಿಯ ದಂಧೆ ಒಂದು ವ್ಯವಸ್ಥಿತವಾಗಿ ನಡೀತಾ ಇದೆ. ಅಂದ್ರೆ ಇಲ್ಲಿ ಅನ್ನಭಾಗ್ಯ ಅಕ್ಕಿ ಕಾಳು ಅಂತ ಹೇಳಿ ಮಾರಾಟ ಆಗ್ತಾ ಇದೆ. ಆ ಮಾರಾಟವಾದ ಅಕ್ಕಿನ ರೈಸ್ ಮಿಲ್ಗಳು ಸೇರ್ತಾ ಇದೆ. ರೈಸ್ ಮಿಲ್ಗಳವರು ಅದೇ ಅಕ್ಕಿನ ಪಾಲಿಶ್ ಮಾಡಿ ತಿರ್ಗಾ ಅದು 1 to double, ಅಂದ್ರೆ ಈಗ 19-20 ರೂಪಾಯಿ ಖರೀದಿ ಮಾಡಿದ್ರೆ 1 to double 20-40 ರೂಪಾಯಿ ರೇಟ್ಗೆ ಅದನ್ನ ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ ಹೆಸರಲ್ಲಿ ಮರು ಮಾರಾಟ ಮಾಡ್ತಾ ಇದ್ದಾರೆ.
ಓಕೆ,
ಈಗ ಏನಾಗ್ತಾ ಇದೆ, ಚನ್ನಬಸವೇಶ್ವರ ರೈಸ್ ಮಿಲ್ ಮನೆ ಒಂದು ಸುದ್ದಿ ಮಾಡಿದ್ವಿ, ನಮ್ಮ ಈಡನ್ಸ್ ನ್ಯೂಸ್ ವಾಹಿನಿಯಿಂದ ಸುದ್ದಿ ಆಗಿತ್ತು. ಆ ಸುದ್ದಿ ಆದಂತ ಬಳಿಕ ಆಹಾರ ಇಲಾಖೆ ಅಧಿಕಾರಿಗಳು ಅಲ್ಲಿ ಸ್ಪಾಟ್ಗೆ ಹೋಗ್ತಾರೆ.
ಹಾ ಹಾ
ಅಲ್ಲಿ ಯಾವುದೇ ರೀತಿ ಅಕ್ಕಿ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಕ್ಕಿನ ಅದು ಶಾಂಪಲ್ಗೆ ಅಂತ ತಗೊಂಡು ವಾಪಸ್ ಹೋಗ್ತಾರೆ.
ಹಾ ಹಾ
ಅಲ್ಲಿ ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಯಾಕೆ ಎಲ್ಲ ಒಂದ್ ಕಡೆ ಅಧಿಕಾರಿಗಳೇ ಶಾಮೀಲಾಗಿದ್ದಾರೆ ಅನ್ನೋದೊಂದು ಆರೋಪಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ಓಕೆ ಓಕೆ
ನಮ್ಮ ಸುದ್ದಿ ವಾಹಿನಿಯಲ್ಲಿ ವಿಸ್ತೃತವಾದ ವರದಿ ಪ್ರಕಟ ಮಾಡಿತ್ತು.
ಹಾ
ಪ್ರಕಟವಾದ ನಂತರ ಅಧಿಕಾರಿಗಳು ಅಲ್ಲಿ ಅದೇ ಚನ್ನಬಸವೇಶ್ವರ ರೈಸ್ ಮಿಲ್ಗೆ ಹೋಗ್ತಾರೆ. ಹೋಗಿದ ನಂತರ ಒಂದು ಶಾಸ್ತ್ರ ಮುಗಿಸಿದಾರೆ ಅಷ್ಟೇ ಅವರು. ಏನಂದ್ರೆ ತನಿಖೆಯ ಶಾಸ್ತ್ರ ಮುಗಿಸಿದ್ದಾರೆ ಬಿಟ್ರೆ ಅಲ್ಲಿ ಯಾವುದೇ ರೀತಿಯ ಕ್ರಮ ಜರುಗಿಸಿಲ್ಲ.
ಹಾ
ಈ ಇಂದಿಗೂ ನಿನ್ನೆನೂ ಸಹ ನಾನು ಅಲ್ಲಿ ರೈಸ್ ಮಿಲ್ಗೆ ಹೋಗಿದ್ದೆ.
ಹಾ
ಹೋದಂತ ಅವಧಿಯಲ್ಲಿ ಅದೇ ರೀತಿಯ ಅಕ್ಕಿ ಬಂದು ಪಾಲಿಶ್ ಆಗ್ತಾ ಇತ್ತು, ಒಂದ್ ಬೇರೆ ಕಡೆ ಡಂಪ್ ಆಗ್ತಾ ಇತ್ತು.
ಹಾ
ಅದನ್ನ ಬೇರೆ ಬೇರೆ ಪ್ಯಾಕೆಟ್ ಮಾಡಿ ಅದನ್ನು ವಿಲೇವಾರಿ ಮಾಡೋ ಅಂತ ಕೆಲಸಗಳು ರಾಜಾರೋಷವಾಗಿ ನಡೀತಾ ಇದ್ದಾವೆ.
ಅಧಿಕಾರಿಗಳು ಇದಕ್ಕೆ ಸೂಕ್ತವಾದ ಕ್ರಮ ಕೈಗೊಳ್ತಾ ಇಲ್ವಾ? ಯಾಕೆ ಕೈಗೊಳ್ತಾ ಇಲ್ಲ?
ಎಲ್ಲ ಒಂದ್ ಕಡೆ ಬೇಜವಾಬ್ದಾರಿ ಎದ್ ಕಾಣ್ತಾ ಇದೆ ಮನಸ್ಸವ್ರೆ. ಯಾಕಂದ್ರೆ ಅಧಿಕಾರಿಗಳಿಗೆ ಅದು ಇಚ್ಛಾಶಕ್ತಿ ಇರಬೇಕು. ಇದು ಇದು ಅಂದ್ರೆ ಬಡವರಿಗೆ ಸಲ್ಲಬೇಕಾದ ಅಕ್ಕಿ, ಅದು ಏನು ಅನರ್ಹ ಪಡಿತರ ಚೀಟಿಗಳಿದಾವಲ್ಲ ಅದನ್ನ ರದ್ದು ಮಾಡಬೇಕು ಅನ್ನೋದು ಒಂದು ಇಚ್ಛಾಶಕ್ತಿನೇ ಇಲ್ದಂಗಾಗಿದೆ ತುಮಕೂರಿನ ಅಧಿಕಾರಿಗಳಿಗೆ.
ಹೌದು. ಹ್ಮ್
ಏನಂದ್ರೆ ಅವರು ಆಹಾರ ಇಲಾಖೆಯ ಜಂಟಿ ನಿರ್ದೇಶಕರಿದ್ದಾರೆ ಸೌಮ್ಯ ಅಂತ, ಅವ್ರಿಗೆ ಫೋನ್ ಮಾಡ್ತೀನಿ ನಿನ್ನೆ ಸ್ಪಾಟ್ ಸ್ಪಾಟ್ಗೆ ಹೋದಾಗ ನಾನು ಫೋನ್ ಮಾಡ್ತೀನಿ.
ಹಾಂ
ಎಲ್ಲಿ ಚನ್ನಬಸವೇಶ್ವರ ರೈಸ್ ಮಿಲ್ ಹತ್ರ ಹೋದಾಗ ನಾನು ಫೋನ್ ಮಾಡ್ತೀನಿ, ಮೇಡಮ್ ಈ ಥರದ್ದೊಂದು ನಡೀತಾ ಇದೆ, ಇವತ್ತು ಅದು ಪ್ರೊಸೆಸಿಂಗ್ ನಡೀತಾ ಇದೆ ಅಂತ ನಾನು ಫೋನ್ ಮಾಡ್ತೀನಿ.
ಹಾಂ ಹಾಂ
ಫೋನ್ ಮಾಡಿದ ಅವಧಿಯಲ್ಲಿ ಸರ್ 10 ನಿಮಿಷಕ್ಕೆ ನಮ್ಮ ಅಧಿಕಾರಿಗಳು ಅಲ್ಲಿ ಇರ್ತಾರೆ, ಸ್ಥಳದಲ್ಲಿ ಇರ್ತಾರೆ ಅಂತ ಹೇಳ್ತಾರೆ.
ಹಾಂ
1 ಗಂಟೆ ಕಾದಿದ್ದೀನಿ ನಾನಲ್ಲಿ, ಅದೇ ಸ್ಥಳದಲ್ಲಿ 1 ಗಂಟೆ ನಾನಲ್ಲಿ ಸಮಯ ವ್ಯರ್ಥ ಮಾಡಿದ್ದೀನಿ.
ಹಾಂ
ಯಾವೊಬ್ಬ ಆಹಾರ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬರಲಿಲ್ಲ, ಯಾವುದೇ ರೀತಿಯ ಶಿಸ್ತಿನ ಕ್ರಮಕ್ಕೂ ಮುಂದಾಗ್ಲಿಲ್ಲ, ಯಾವುದೇ ರೀತಿಯ ಅಲ್ಲಿ ಕಾರ್ಯಚಟುವಟಿಕೆಗಳು ನಡೆಸಲಿಲ್ಲ.
ಹೋ ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಒಂದ್ ಕಡೆ ಅಧಿಕಾರಿಗಳೇ ಪರೋಕ್ಷವಾಗಿ ದಂಧೆಗೆ ಸಹಕಾರ ನೀಡ್ತಾವ್ರೆ ಅಂತ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ.
ಹಾಂ
ಈ ಘಟನೆಗಳನ್ನೆಲ್ಲ ನೋಡಿದ್ರೆ ಇವರು ಸಹಕಾರನೂ ಅದರಲ್ಲಿ ಇದೆ ಅನ್ನೋದು ಅಕ್ಷರಶಃ ಸಾಬೀತಾಗ್ತಾ ಇದೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಬಾಳನಕಟ್ಟೆ ಏನೋ ಒಂದು ಪ್ರದೇಶ ಇದೆಯಲ್ಲ, 7 ರಿಂದ 8 ಅಂಗಡಿಗಳಲ್ಲಿ ಈ ತರದ ವ್ಯವಹಾರ ಪ್ರತಿದಿನ ನಡೆಯುತ್ತೆ, ಲಕ್ಷಾಂತರ ರೂಪಾಯಿ ವ್ಯವಹಾರ.
ಹ್ಞೂ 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 ಹ್ಞೂ
ಅಂದ್ರೆ ಯಾರೋ ತರ್ತಾರೆ, ಅಲ್ಲಿ ಅಕ್ಕಿ ಮಾರ್ತಾರೆ, ಅದರ ಎಲ್ಲ ಸ್ಟೋರ್ ಮಾಡ್ತಾರೆ, ಮಿಡ್ ನೈಟ್ ಟೈಮ್ ಅಲ್ಲಿ ಅದನ್ನ ಲೋಡ್ ಮಾಡಿ ಬೇರೆ ಕಡೆ ವಿಲೇವಾರಿ ಮಾಡ್ತಾರೆ.
ಹ್ಞೂ ಹ್ಞೂ
ಆದ್ರೆ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಇದೆಲ್ಲ ಸ್ಪಷ್ಟವಾಗಿ ಅರಿವಿದೆ, ಏನಾಗ್ತಾ ಇದೆ ತುಮಕೂರಲ್ಲಿ ಅನ್ನೋದು ಅರಿವಿದೆ.
ಹ್ಞೂ ಹ್ಞೂ
ಆದ್ರೆ ಎಲ್ಲೋ ಒಂದ್ ಕಡೆ ಇವರು ಸಹ ದಂಧೆಕೋರರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ.
ಓಕೆ.
ಇದೆಲ್ಲ ಬೆಳವಣಿಗೆ ನೋಡಿದ್ರೆ ಇವರೇ ಪರೋಕ್ಷವಾಗಿ ಕುಮ್ಮಕ್ಕು ಕೊಡ್ತಾವ್ರೆ ಅನ್ನೋದು ಸಾಬೀತಾಗ್ತಾ ಇದೆ ಇಲ್ಲಿ.
ಹಾಂ ಹ್ಞೂ ಹ್ಞೂ
ಯಾಕೆಂದ್ರೆ ನಾನೇ ಖುದ್ದು ಹೋದ್ರುನ ಅಲ್ಲಿ ಯಾವುದೇ ಅಧಿಕಾರಿಗಳು ಸ್ಥಳಕ್ಕೆ ಬರ್ಲೇ ಇಲ್ಲ.
ಹ್ಞೂ ಓಕೆ ಓಕೆ
ಕೇಳಿದ್ರೆ ದಸರಾ ಉತ್ಸವದಲ್ಲಿ ನಾವೆಲ್ಲ ಬ್ಯುಸಿ ಆಗಿದ್ದೀವಿ, ಬೆಳಿಗ್ಗೆ ನಾನು ಫೋನ್ ಮಾಡ್ತೀನಿ ಆಹಾರ ಇಲಾಖೆ ಜಂಟಿ ನಿರ್ದೇಶಕರಿಗೆ, ಸರ್ ನಾವು ದಸರಾದಲ್ಲಿ ಆಹಾರ ಮೇಳ ಎಲ್ಲ ನಡೀತಾ ಇದೆ, ಅಲ್ಲಿ ಬ್ಯುಸಿ ಆಗಿದ್ದೀವಿ ಮೇಡಮ್, ನಾನು ಇವತ್ತಿಂದೆಲ್ಲ ಕೇಳ್ತಾ ಇರೋದು, ನಾನು ನಿನ್ನೆ ಯಾವುದೇ ಅಧಿಕಾರಿಗಳು ಸ್ಥಳಕ್ಕೆ ಏನಕ್ಕೆ ಮೇಡಮ್ ಬರ್ಲಿಲ್ಲ ಅಂತ ನಾನು ಕೇಳ್ತೀನಿ, ಪ್ರಶ್ನೆ ಇಡ್ತೀನಿ ಅವರಿಗೆ.
ಹ್ಞೂ ಹಾಂ ಹಾಂ
ಆದ್ರೆ ಅವರಿಂದ ಬಂದ ಉತ್ತರ ಸರ್ ಆಹಾರ ಇಲಾಖೆ ಅಂದ್ರೆ ಆಹಾರ ಮೇಳ ನಡೀತಾ ಇದೆ ದಸರಾ ಉತ್ಸವದಲ್ಲಿ, ಅದ್ರಲ್ಲಿ ಬ್ಯುಸಿ ಆಗಿದ್ದೀವಿ ಸರ್, ನಾನು ಆಮೇಲೆ ಮಾತಾಡ್ತೀನಿ ಸರ್ ಅಂತ ಎಲ್ಲ ಒಂದ್ ಕಡೆ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ ಅವರು.
ಹ್ಞೂ ಓಕೆ.
ಆ ಅಧಿಕಾರ ಅಂತಹ ಉನ್ನತ ದರ್ಜೆಯ ಅಧಿಕಾರಿಗಳಿಂದ ಇಂತಹ ಉತ್ತರಗಳು ಬರಬಾರದು.
ಹೌದು.
ಯಾಕೆಂದ್ರೆ ಒಂದು ಒಳ್ಳೆ ಪೋಸ್ಟಿಂಗ್ ಅಲ್ಲಿ ಇದ್ದಾರೆ, ಬಡವರಿಗೆ ಮತ್ತೆ ಬಡವರಿಗೆ ಅರ್ಹರಿಗೆ ಒಂದು ಏನು ಸೌಲಭ್ಯ ತಲುಪಿಸ್ಬೇಕಾದಂತ ಒಂದು ಜವಾಬ್ದಾರಿ ಹುದ್ದೆಯಲ್ಲಿರೋರು ಈ ತರದೊಂದು ಬೇಜವಾಬ್ದಾರಿ ಉತ್ತರ ಕೊಟ್ಟಾಗ, ನಮ್ಮ ಮಾಧ್ಯಮದವರಿಗೆ ಈ ತರದ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ ಅಂದ್ರೆ ಅವರು ಕಾಮನ್ ಪೀಪಲ್ಗೆ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ ಮಾನಸ ಇಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು. ಧನ್ಯವಾದಗಳು ಕುಮಾರ್, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಇದಿಷ್ಟು ನಮ್ಮ ವರದಿಗಾರ ಕುಮಾರ್ ಅವರು ತುಮಕೂರಿನ ದಂಧೆ ಬಗ್ಗೆ, ಅಕ್ಕಿ ದಂಧೆ ಬಗ್ಗೆ ನೀಡಿದ ವಿವರವಾಗಿದೆ. ಅಲ್ಲಿ ದಂಧೆ ಬಗ್ಗೆ, ದಂಧೆ ನಡೀತಾ ಇರೋದು ಪ್ರತ್ಯಕ್ಷವಾಗಿ ಕಾಣ್ತಾ ಇದ್ರು ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ತಾ ಇಲ್ಲ ಆರೋಗ್ಯ ಆಹಾರ ಇಲಾಖೆಯ ಸಿಬ್ಬಂದಿ ವರ್ಗ ಏನಿದೆ ಅದು.